ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕ್ಷಮೆನಾ? ನೀನ್ ಮಾಡಿದ್ದಕ್ಕೆ ಕ್ಷಮೆ ಕೊಡ್ಬೇಕಾ? ಈಗ ಕ್ಷಮೆ ಕೊಟ್ರೆ ಮತ್ತೆ ತಪ್ಪನ್ ಮಾಡಲ್ಲ ಅನ್ನೋಕೆ ಏನ್ ಗ್ಯಾರಂಟಿ? ಈಗ ಟೀಚರ್ ಜೊತೆಗೆ ಆಮೇಲೆ ಸ್ಟೂಡೆಂಟ್ ಜೊತೆಗೆ ಅಲ್ವಾ ಎಂದು ಕೇಳ್ತಾ ಮತ್ತೆ ಮತ್ತೆ ಹೊಡೆಯುತ್ತಾ ಕೋಲೇ ಸೀಳಿಬಿಟ್ಟಿತ್ತು. ನಿಮ್ಮಂಥವ್ರಿಂದ ಹುಡುಗಿರ್ ಬಾಳು ಬೀದಿಗೆ ಬೀಳ್ತಿದೆ. ನಿಮ್ಮ ಆಸೆ ತೀರಿಸ್ಕೊಳ್ಳೋಕೆ ನಾವೇನೋ ವ್ಯಾಪಾರದ ವಸ್ತುನ? ಬಂದು ಯೂಸ್ ಮಾಡಿ ಬಿಸಾಕಿ ಹೋಗೋಕೆ ನಾವೇನೋ ಟಿಶ್ಯೂ ಪೇಪರಾ? ಹೇಗೋ ಅಪ್ಪ ಅಮ್ಮನ ಜೊತೆಗೆ ಕಷ್ಟನೋ ಸುಖನೋ ನೋವೋ ನಲಿವೋ ಆರಾಮಾಗಿರ್ತೀವಿ. ನಿಮ್ಮ ಬದುಕನ್ನ ನಾವಿನ್ನೂ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಬರ್ತೀರಾ, ಆಮೇಲೆ ಕೈಗೊಂದು ಕೊಟ್ಟು ಪರಾರಿ ಆಗ್ತೀರಾ. ಆಗ ಅವಳು ಏನ್ ಮಾಡ್ಬೇಕು? ಸಾಯ್ಬೇಕಾ? ಇಲ್ಲ ಮಗು ಇದೆ ಅಂತ ಬದುಕ್ಬೇಕಾ? ಬದುಕ್ಬೇಕು ಅಂದ್ಕೊಂಡ್ರು ಮತ್ತದೇ ನಿನ್ನಂತ ನೀಚರ್ ಕಾಟ. ಯಾಕೆ ಯಾಕೆ ಎಲ್ಲಿಗೆ ಹೋದ್ರೂ ನೀನಂತ ವಿಷ ಜಂತುಗಳು ಹೊಂಚಾಗ್ತಾ ಇರ್ತೀರ? ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಿರ್ತೀರ ತಾನೆ, ಇಲ್ಲ ಆಕಾಶದಿಂದ ಉದುರಿರ್ತೀರ? ಬೊಗಳೋ ಎಂದು ಕೇಳ್ತಿದ್ದವಳಿಗೆ ಇಂದು ಅವಳ ಬದುಕಲ್ಲಾಗಿರೋ ಮೋಸದಿಂದ ಹಿಡಿದು ಇಲ್ಲಿಯ ತನಕ ದೃಶ್ಯ ಕಣ್ಣ ಮುಂದೆ ಬಂದು ಹೋಗ್ತಿತ್ತು. ಅದಕ್ಕೆ ಟೀಚರ್ ಕಾಳಿ ರೂಪವೇ ತಾಳಿದ್ಲು. ಇಲ್ಲ, ಇನ್ಯಾವತ್ತೂ ಆ ರೀತಿ ಮಾಡಲ್ಲ, ಬಿಟ್ಬಿಡು ಎಂದು ಕೈ ಮುಗಿದು ಕೇಳ್ತಿದ್ದವನ ನೋಡಿ ಎಲ್ಲ ಸಂಕಟ ಹೆಣ್ಣು ಹೊಟ್ಟೆಯಲ್ಲೇ ಇಟ್ಕೊಂಡು ಮೇಲ್ನೋಟಕ್ಕೆ ನಗ್ತಾಳೆ ಅಂತ ತಾನೇ ನೀವೆಲ್ಲ ಇಷ್ಟು ಹೆಚ್ಕೊಂಡಿರೋದು. ಅದಕ್ಕೆ ಇನ್ನು ಮುಂದೆ ಇಲ್ಲಿ ಈ ರೀತಿ ಆಲೋಚನೆ ಮಾಡೋ ಧೈರ್ಯ ಯಾರೂ ಮಾಡಬಾರ್ದು, ಮಾಡೋಕೆ ಯಾರೂ ಬಿಡಬಾರ್ದು ಎಂದು ಮತ್ತೆ ಹೊಡೆಯುವ ಮುನ್ನ ಅವಳನ್ನ ಎನಾಫ್ ಶ್ರೇಯ ಎಂದು ತಡೆಯುವ ತ್ರಿಶೂಲ್, ಇವನು ನಿನ್ನ ಕೈಯಿಂದ ಸಾಯೋದು ಬೇಡ, ಮತ್ತೆ ನಿನಗೆ ಪ್ರಾಬ್ಲಮ್ ಎಂದು ಕೋಲು ಬಿಸಾಡಿ ಆ ದುಷ್ಟನನ್ನು ಮೇಲೆಬ್ಬಿಸಿ ಎಲ್ಲೋ ಮೊಬೈಲ್ ಎಂದು ಮೊಬೈಲ್ ಕಿತ್ಕೊಂಡು ಎಲ್ಲ ಫೋಟೋಸ್ ವೀಡಿಯೋಸ್ ಅಂತ ಪೂರಾ ಡೇಟಾ ಡಿಲೀಟ್ ಮಾಡ್ದ. ಹೇಳು, ಇದೆಲ್ಲ ನೀನೊಬ್ಬನೇ ಮಾಡಿಲ್ಲ, ಯಾರ್ಯಾರು ಹೆಲ್ಪ್ ಮಾಡಿದ್ರು ಹೇಳು, ಇಲ್ಲ ನಾನಿಲ್ಲೇ ನಿನ್ನ ಊತಾಕೋ ವ್ಯವಸ್ಥೆ ಮಾಡ್ತೀನಿ ಎಂದು ಹಲ್ಲು ಕಚ್ಚಿಕೊಂಡು ಕೇಳಿದಾಗ ಸರ್ ಅದು ಎಂದು ಆತ ಬಾಯಿ ಬಿಡುವಾಗಲೇ ಓಡೋಡಿ ಬರುವ ರೀಚಾ ಅವನ ಕೆನ್ನಿಗೆ ಬಾರಿಸುತ್ತಾ ಒಂದು ಕೋಟಿ ಡೀಲ್ ಮರ್ತ್ಬಿಟ್ಟ ಎಂದು ಮೆತ್ತಗೆ ಎಚ್ಚರಿಸಿ ತ್ರಿಶೂಲ್ ಕಡೆ ತಿರುಗಿ, ತ್ರಿಶೂಲ್, ನಾನು ಶ್ರೇಯಾ ಟೀಚರ್ಗೆ ಬಟ್ಟೆ ವ್ಯವಸ್ಥೆ ಮಾಡೋಕೆ ಹೋದೆ, ಆಗ ಹಾಗೆ ಇವನು ಲ್ಯಾಬ್ ಒಳಗೆ ನುಗ್ಗಿ ಇದೆಲ್ಲ ಮಾಡಿದ್ದಾನೆ. ಅದಲ್ಲದೆ ಕೆಮಿಸ್ಟ್ರಿ ಅಟೆಂಡರ್ ಕೂಡ ಶಾಮೀಲಾಗಿದ್ದಾರೆ. ಸಿ ಸಿ ಕ್ಯಾಮ್ರಾದಲ್ಲಿ ಎಲ್ಲ ನೋಡಿದ್ದೀನಿ ನಾನು. ಅದಕ್ಕೆ ಅಟೆಂಡರ್ ನೋಡು ಇವತ್ತು ಕಾಲೇಜ್ಗೆ ಬಂದಿಲ್ಲ, ಅವರು ಹೊರಗಡೆಯಿಂದ ಬಾಗ್ಲಾಕಿರೋದು. ನಾನು ಜಾಕೆಟ್ ತಂದಾಗ ಇವನು ಓಡೋದ. ನಾನು ಟೀಚರ್ನ ಕೇಳಿದೆ, ಅವರು ಜಾಕೆಟ್ ಪಡೆದು ಓಡೋದ್ರು, ಏನೂ ಹೇಳಲೇ ಇಲ್ಲ. ಇದೆಲ್ಲ ಅಕಸ್ಮಾತ್ ಆಗಿರೋದು ಅಂತ ನಿನ್ ಬಳಿ ಮಾತಾಡಬೇಕು ಅಂತಲೇ ಇದ್ದೆ, ಇಲ್ಲಿ ಇದೆಲ್ಲ ಆಗಿದೆ ನೋಡು ಎಂದು ಮಾತು ಉಲ್ಟಾ ಮಾಡಿದ್ಲು. What ever, ಎಂಥವರು ನಮ್ಮ ಕಾಲೇಜಿಗೆ ಕಂಟಕ. ಆ ಅಟೆಂಡರ್ ಎಲ್ಲೇ ಇದ್ರೂ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನನ್ನ ಕಣ್ಣು ಮುಂದೆ ಇರಬೇಕು.
ಪೊಲೀಸ್ಗೆ ಇನ್ಫಾರ್ಮ್ ಮಾಡು, ಅವನ ಡೀಟೇಲ್ಸ್ನ ಕೊಟ್ಟು ಎಂದು ತ್ರಿಶೂಲ್ ಹೇಳುವಾಗ, ಬೇಡ ತ್ರಿಶೂಲ್, ನನ್ನಿಂದ ಈ ಸಂಸ್ಥೆಗೆ ಕೆಟ್ಟ ಹೆಸರು ಬರಬಾರ್ದು, ಪ್ಲೀಸ್ ಪೊಲೀಸ್ ತನಕ ಏನೂ ಬೇಡ ಎಂದು ಕೇಳ್ಕೊಳ್ತಾಳೆ ಶ್ರೇಯ. ಅವಳ ಮಾತಿಗೆ ಹೌದೆನ್ನುವ ಹಾಗೆ ತ್ರಿಶೂಲ್, ನಾನು ಸೆಕ್ಯೂರಿಟಿ ಕೈಯಲ್ಲಿ ಹುಡುಕಿಸ್ತೀನಿ, ಇದರಿಂದ ನಮ್ಮ ಸಂಸ್ಥೆಗೆ ಕೆಟ್ಟ ಹೆಸರು, ಯಾಕೆ ಬೇಕು ಪೊಲೀಸ್ ಕಂಪ್ಲೇಂಟ್ ಎಂದು ರೀಚಾ ಹೇಳಲು, ಹಾಗಂತ ಸುಮ್ಮನೆ ಇರಬೇಕಾ? ಟೀಚರ್ ಸ್ಕೂಲ್ಗೆ ಬಂದಾಗಿಂದ ಇದು ಎರಡನೇ ಸಲ ಈ ರೀತಿ ಆಗ್ತಿರೋದು. ಕಾಲೇಜ್ನಲ್ಲಿ ಈ ರೀತಿ ಮಿಸ್ಬಿಹೇವ್ ಮಾಡೋರು ಹೇಗಿರೋಕೆ ಸಾಧ್ಯ? How dare they are ಎಂದು ಕೋಪಗೊಂಡವನು, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ, ನಮ್ಮ ಸಂಸ್ಥೆಯಲ್ಲಿ ಈ ರೀತಿಯ ಜನ ಇರೋದು ನಾನು ಸಹಿಸಲ್ಲ. ಅದು ಯಾರೇ ಆಗಿದ್ರೂ ನಾನು ಕೇರ್ ಮಾಡಲ್ಲ. ಇಲ್ಲಿರೋ ಪ್ರತಿಯೊಬ್ಬರು ನನಗೆ ಅಕ್ಕ, ತಂಗಿ, ತಾಯಿ ಎನ್ನುತ್ತಾ ಶ್ರೇಯಾ ಕಡೆ ನೋಡಿದವನು ಒಂದು ಕ್ಷಣ ಮೌನ ತಾಳಿದ. ರೀಚಾ ಎದೆ ಡವಡವ ಎನ್ನುತ್ತಿತ್ತು. ಪೊಲೀಸರ ಬಳಿ ಈತ ಏನಾದರೂ ಬಾಯ್ ಬಿಟ್ರೆ ಅಂದು. ಹೀಗಾಗಿ ತಕ್ಷಣ ಮೊಬೈಲ್ನಲ್ಲಿ ಅವರಪ್ಪನಿಗೆ ಮೆಸೇಜ್ ಹಾಕಿದ್ಲು. ಅವರು ಆತನನ್ನು ನಾನು ನೋಡ್ಕೊಳ್ತೀವಿ ಎಂದು ಭರವಸೆ ಕೊಟ್ಟಿದ್ರು. ಸೊ ನೀವ್ಯಾರೂ ಇನ್ನು ಮುಂದೆ ಹೆದರೋ ಅವಶ್ಯಕತೆ ಇಲ್ಲ. ಈ ತ್ರಿಶೂಲ್ಗೆ ನೀವೆಲ್ಲ ನೇರವಾಗಿ ಹೇಳೋಕ್ಕಾಗಿಲ್ಲ ಅಂದರೂ ನನ್ನ ನಂಬರ್ಗೆ ಮೆಸೇಜ್ ಮಾಡಿದ್ರು ಸಾಕು ಎಂದಾಗ ಎಲ್ಲರಿಗೂ ಒಂಥರ ನೆಮ್ಮದಿ ಅನಿಸಿತು. ಆಲ್ can go ಎಂದು ಎಲ್ಲರಿಗೂ ಹೋಗಲು ಅನುಮತಿ ಕೊಟ್ಟ. ಅಷ್ಟರಲ್ಲಿ ರೀಚಾ, ತ್ರಿಶೂಲ್ ಪಾಪ ಚಿಂಟು ಏನೂ ತಿಂದಿಲ್ಲ, ಮಮ್ಮ ಮಮ್ಮ ಅಂತ ಅಳ್ತಾ ಇದ್ದ ಎಂದು ಮೈಂಡ್ ಡೈವರ್ಟ್ ಮಾಡಿದ್ಲು. ಅಲ್ಲಿ ಅವನು ಮತ್ತು ಶ್ರೇಯಾ ಇದರಿಂದ ಗಮನ ದೂರ ಮಾಡಿಕೊಂಡದ್ದು. ಮಮ್ಮ ಎಂದು ಅದಾಗ್ಲೇ ಅಟೆಂಡರ್ ಜೊತೆಗೆ ಓಡಿ ಬರುವ ಚಿಂಟು ಕೂಗು ಕೇಳಿ ಶ್ರೇಯಾ ಮೊಗ ಅರಳಿತು. ಹಾಗೆ ಅವನ ಎತ್ತರಕ್ಕೆ ಕುಳಿತು ಬಾಚಿ ಅಪ್ಪಿ ಮೊಗವೆಲ್ಲ ಮುತ್ತಿಟ್ಟು ಕಣ್ಣೀರಿಟ್ಟಳು. ಎಲ್ಲಿಗೆ ಹೋಗಿದ್ದೆ ಮಮ್ಮ, ನಾನೆಷ್ಟು ಮಿಸ್ ಮಾಡಿಕೊಂಡೆ ನಿಮ್ಮನ್ನ ಗೊತ್ತಾ ಎಂದು ಅವನು ಅಳುವಾಗ, ಸಾರಿ ಮಗ್ನೆ, ಇನ್ಯಾವತ್ತೂ ಎಲ್ಲಿಗೂ ಹೋಗಲ್ಲ ನಾನು ಎಂದು ಅವನನ್ನು ಮುತ್ತಿಟ್ಟು ಎತ್ಕೊಂಡು ತ್ರಿಶೂಲ್ ಕಡೆ ನೋಡಿ, ತ್ರಿಶೂಲ್ ಯಾಕೋ ಗೊತ್ತಿಲ್ಲ, ನಿಮ್ಮ ಋಣ ದಿನೇ ದಿನೇ ಹೆಚ್ಚಾಗ್ತಿದೆ ಎಂದಾಗ, ಯಾವ ಜನ್ಮದಲ್ಲೇ ನಿಮ್ಮ ಋಣದಲ್ಲಿದ್ನೋ ನಾನು, ಯಾರಿಗೊತ್ತು ಟೀಚರ್ ಎಂದು ನಕ್ಕನು. ಪಾರ್ಟ್ನರ್, ನೀವು ಮಮ್ಮನ ಕರ್ಕೊಂಡು ಬಂದದಕ್ಕೆ thanks ಎಂದ ಚಿಂಟು. Welcome ಎಂದು ಮಗುಗೆ ಮುತ್ತಿಟ್ಟು, ನಡೀರಿ ಮನೆಗೆ ಹೋಗೋಣ ಎಂದವನು ರೀಚಾಗೆ ಅವನನ್ನ ಪೊಲೀಸರಿಗೆ ಒಪ್ಪಿಸಿ ಅಪ್ಡೇಟ್ ಮಾಡಲು ಹೇಳಿ ಹೋದ. ಅವನು ಹೋಗೋದು ನೋಡ್ತಾ ರೆಡಿಮೇಡ್ ಹೆಂಡತಿ ಮಗ ಸಿಕ್ಕಂತೆ ಆಡ್ತಿದ್ದಾನೆ ಎಂದುಕೊಂಡವಳು ಅಲ್ಲೇ ಸೆಕ್ಯೂರಿಟಿ ಕೈಗಳಲ್ಲಿ ನೇತಾಡ್ತಿದ್ದ ನಂದೀಶ್ ಕಡೆ ನೋಡಿ, ಡ್ಯಾಡಿ ಬಂದು ಬಿಡಿಸ್ತಾರೆ, ಆಮೇಲೆ ಕಣ್ಣಿಗೆ ಕಾಣ್ದಂತೆ ಈ ಊರು ಬಿಟ್ಟು ಹೋಗು, ನಿನ್ನ ದುಡ್ಡು ಅಕೌಂಟಿಗೆ ಬೀಳುತ್ತೆ, ಅಕಸ್ಮಾತ್ ನನ್ನ ಹೆಸರು ಬಾಯ್ ಬಿಟ್ರೆ ಅವಮಾನ ಆಗಿ ನೇಣು ಬಿಗಿದು ಸತ್ತ ಅಂತ ಪ್ರೂವ್ ಮಾಡ್ತೀನಿ ಅಷ್ಟೇ ಎಂದು ಎಚ್ಚರಿಸಿ ಪೊಲೀಸರು ಬಂದ ಕೂಡಲೇ ಕೈಗೊಪ್ಪಿಸಿ ಕಳುಹಿಸಿದ್ಲು. ಆದರೂ ಅವಳಿಗೆ ಯಾಕೋ ಯಾವ ಪ್ಲಾನ್ ಕೈಗೆ ಲಾಭ ತರ್ತಿಲ್ವಲ್ಲ ಅನ್ಸಿ ಸಿಕ್ಕಾಪಟ್ಟೆ ಕೋಪ ಬಂತು. ಮನೆಗೆ ಬಿಡಲು ಬಂದವನು ಚಿಂಟು ಜೊತೆಗೆ ಆಟವಾಡ್ತಿದ್ದ ತ್ರಿಶೂಲ್. ಇವಳು ಕಾಫಿ ಮಾಡಿ ತಂದು ಕೊಟ್ಲು. Thanks teacher ಎಂದ. ಥ್ಯಾಂಕ್ಸ್ಗಿಂತ ದೊಡ್ಡ ಪದ ಇದ್ರೆ ಹೇಳಿ, ನಾನು ನಿಮಗೆ ಹೇಳ್ತೀನಿ. Thanks ಪದ ನಿಮ್ಮ ಮುಂದೆ ಸಿಕ್ಕಾಪಟ್ಟೆ ಸಣ್ಣದು ಅನ್ಸುತ್ತೆ ನನಗೆ ಎಂದಾಗ, ಇದೆ, ಆದರೆ ಈಗ ಹೇಳಿದ್ರೆ ಅದನ್ನು ಮೀರಿಸೋ ಪದ ಬಂದ್ಬಿಡುತ್ತೆ, ಬೇಡ ಬಿಡಿ ಎಂದುಕೊಂಡು it's okay teacher ಎಂದು ಕಾಫಿ ಕುಡಿಯಲು ಆರಂಭಿಸಿದ. ಮಮ್ಮ ನಾಳೆ ಸಂಡೇ ಎಂದು ಮಗ ಎಚ್ಚರಿಸಿದಾಗ ಅದಕ್ಕೆ ಎಂದಳು. ಎಲ್ಲಾದ್ರೂ ಹೋಗೋಣ ಮಮ್ಮ ಎಂದು ಒಂದೇ ಸಮನೆ ಹಠ ಮಾಡ್ತಿದ್ದನು ಚಿಂಟು. ಏನು ಬೇಡ, ನೀನು ರೆಸ್ಟ್ ಮಾಡು, ನಾಳೆ ಒಂದೇ ದಿವಸ ಸಿಗೋದು, ಮನೇಲೆ ಆಟ ಆಡು ಎಂದು ಶ್ರೇಯಾ ಹೇಳುವಾಗ ಮಮ್ಮ ಪ್ಲೀಸ್ ಮಮ್ಮ ಪ್ಲೀಸ್ ಎಂದು ಅಮ್ಮನ ಕೈ ಹಿಡಿದು ಒಂದೇ ಸಮನೆ ಹಠ ಹಿಡಿದು ಬಿಟ್ಟ ಚಿಂಟು. ಅವಳು ಒಪ್ಪದೇ ಇರುವಾಗ ಕಾಫಿ ಕಪ್ ಟೀಪಾಯಿಯ ಮೇಲಿಟ್ಟು ನಾಳೆ ನ್ಯಾಷನಲ್ ಪಾರ್ಕ್ಗೆ ಹೋಗೋಣವಾ ಎಂದು ಎದ್ದು ನಿಂತನು ತ್ರಿಶೂಲ್. ಅವನ ಮಾತು ಕೇಳಿ ಶ್ರೇಯಾ, ತ್ರಿಶೂಲ್ ನಾಳೆ ಒಂದೇ ದಿವಸ ರಜಾ, ತುಂಬ ಕೆಲಸ ಇದೆ, ಮನೆ ಕ್ಲೀನ್ ಮಾಡಬೇಕು, ಬಟ್ಟೆ ಒಗಿಬೇಕು, ಇನ್ನು ಯೂನಿಫಾರ್ಮ್ಸ್ ಐರನ್ ಮಾಡಬೇಕು ಎಂದು ಆಕೆ ಕೆಲಸಗಳ ಪಟ್ಟಿ ಕೊಟ್ಟರೆ, ರೋಸ್ ನಾಳೆ ಮಾರ್ನಿಂಗ್ ತಿಂಡಿ ಮಾಡಿ ರೆಡಿ ಆಗಿರಿ, ನಾನು ನೀವು ಮಮ್ಮ ಮೂವರು ನ್ಯಾಷನಲ್ ಪಾರ್ಕ್ಗೆ ಹೋಗೋಣ ಎಂದವನು ಶ್ರೇಯಾ ಕಡೆ ನೋಡಿ ಪ್ಲೀಸ್ ಟೀಚರ್ ಎಂದು ಸಿಹಿ ಧ್ವನಿಯಲ್ಲಿ ಕೇಳಿದಾಗ ಇಲ್ಲ ಎನ್ನಲು ಆಗ್ಲಿಲ್ಲ ಅವಳಿಗೆ. ಹೇ ಮಮ್ಮ ಒಪ್ಪಿದ್ರು ಎಂದು ಚಿಂಟು ಪಾರ್ಟ್ನರ್ ಕೆನ್ನೆಗೆ ಮುತ್ತಿಟ್ಟು ಕುಣಿಯುವಾಗ ಶ್ರೇಯಾ ಮೊಗದಲ್ಲೂ ನಗು ಮರಳಿತ್ತು. ಅವಳ ಆ ನಗು ನೋಡ್ತಾ ತಾನು ನಗುವ ತ್ರಿಶೂಲ್ಗೆ ಒಂದು ವೇಳೆ ಶ್ರೇಯಾಗೆ ಏನಾದರೂ ಆಗಿದ್ರೆ ಅಂತ ನೆನೆದಾಗ ಸಿಕ್ಕಾಪಟ್ಟೆ ಭಯವಾಯಿತು. ಅವನ ಬದುಕಲ್ಲೇ ಮೊದಲ ಬಾರಿ ಇಷ್ಟು ಹೆದರಿತ್ತೋ ಏನೋ, ಸತ್ಯ ಒಪ್ಲೇಬೇಕಾಯ್ತು. ಈ ಹೆದರಿಕೆಗೆ ಕಾರಣ ಅವಳ ಮೇಲೆ ತನಗಿರೋ ಕಾಳಜಿ ಮತ್ತು ಪ್ರೀತಿಯಲ್ಲದೆ ಮತ್ತೇನೂ ಇಲ್ಲವೆಂದು ಅವನಿಗೂ ಅರಿವಾಗಿತ್ತು. ಆದರೆ ಈಗಷ್ಟೇ ತನ್ನ ಬದುಕಿನ ಬೇಲಿ ಹಾರುತ್ತಿರುವ ಶ್ರೇಯಾಗೆ ಪ್ರೀತಿ ಅಂತ ಹಿಂಸೆ ಮಾಡಬಾರ್ದು ಎಂದು ಸುಮ್ಮನಾದರೂ ಯಾಕೋ ಅವಳನ್ನು ಅಪ್ಪಿ ತಾನು ಸುಧಾರಿಸಿಕೊಳ್ಳಬೇಕು ಅನ್ನಿಸ್ತು. ಮಗು ಕುಣಿಯುತ್ತಿರೋದು ನೋಡ್ತಿದ್ದವಳ ಸನಿಹಕ್ಕೆ ಹೆಜ್ಜೆಯಾಗ್ತಾ ಬಂದವನ ನೋಡಿ ಈ ಬಾರಿ ಹಿಂದೆ ಸರಿಯದೆ ನಿಂತಿದ್ಲು. ಪ್ಲೀಸ್ ಇನ್ಯಾವತ್ತೂ ಈ ರೀತಿ ನಿರ್ಧಾರ ಮಾಡಬೇಡಿ, ಬಾಯ್ ಎಂದು ಹೊರಟವನು ಅವಳ ಕಡೆ ತಿರುಗಿ ನೋಡಿದ. ಅವಳಿಗೂ ಯಾಕೋ ತ್ರಿಶೂಲ್ ಏನೋ ಹೇಳಬೇಕು ಅನ್ಕೊಂಡು ಹಾಗೆ ಹೋಗ್ತಿದ್ದಾರೆ ಎಂಬ ಅನುಮಾನ ಬಂದಿತ್ತೇನೋ. ಬಾಗಿಲ ಬಳಿಯೇ ಅವಳು ಹೋಗ್ತಿರೋದನ್ನ ಹಾಗೆ ನಿಂತು ನೋಡ್ತಾನೆ ಇದ್ಲು ಶ್ರೇಯಾ. ಏನೋ ಹೇಳದೆ ಹೋಗೋಣ ಎನ್ಕೊಂಡು ಹೊರಟವನ ಮನಸ್ಸು ತಡೆಯದೆ ಓಡಿ ಬಂದು ಬಿಗಿದಪ್ಪಿದ. ಆಗ ಅವನ ಕಣ್ಗಳು ತುಂಬಿತ್ತು. ಒಂದು ಕ್ಷಣ ಅವಳಿಗೆ ಏನ್ ಮಾಡಬೇಕು ತಿಳಿಯಲಿಲ್ಲ. ಆ ಅಪ್ಪುಗೆಯಲ್ಲಿ ಯಾವ ಕೆಟ್ಟ ಭಾವನೆಯೂ ಇರಲಿಲ್ಲ, ಅದಂತೂ ಅವಳಿಗೆ ಸ್ಪಷ್ಟವಾಗಿತ್ತು. ಮನೆ ನಿಂತು ಬಿಟ್ಟಳು. ಶ್ರೇಯಾ ಪ್ಲೀಸ್ ಯಾವತ್ತೂ ಬಿಟ್ಟು ಹೋಗೋ ನಿರ್ಧಾರ ಮಾಡಬೇಡ. ತುಂಬ ಹೆದರಿದೆ ನಾನು, ನಿನ್ನ ಕಳ್ಕೊಂಡ್ಬಿಟ್ನ ಅಂತ ತುಂಬ ತುಂಬ ಹೆದರಿದೆ. ಈ ರೀತಿಯ ಶಾಕ್ ಯಾವತ್ತೂ ಕೊಡಬೇಡ. ನೀನಿಲ್ಲ ಅಂತ ನೆನೆಸ್ಕೊಳ್ಳೋಕ್ಕೂ ಭಯ ಆಗುತ್ತೆ. ನನಗೆ ನಿನ್ನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಶ್ರೇಯಾ, ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ ಎಂದವನು ಅವಳ ಮುಖ ನೋಡಿದ. ಆ ಕೊನೆಯ ಮಾತು ಕೇಳಿ ಅಚ್ಚರಿಯಿಂದ ನೋಡ್ತಿದ್ಲು ಶ್ರೇಯಾ. ಅಂತೂ ಇಂತೂ ತ್ರಿಶೂಲ್ ತನ್ನ ಮನದ ಒಂದು ಸಣ್ಣ ತುಂಡು ಅದಾಗಲೇ ಹೇಳಿಬಿಟ್ಟಿದ್ದ. ತಕ್ಷಣ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು, ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ, ನಿನ್ನೆಲ್ಲ ಕಷ್ಟಕ್ಕೂ ನಾನು ಎಂಡ್ ಕೊಡ್ತೀನಿ ಎಂದು ಹೊರಟ್ಬಿಟ್ಟ. ತಕ್ಷಣ ಅವಳ ಕೈ ಹಣೆ ಮುಟ್ಟಿ ನೋಡ್ಕೊಂಡಿತ್ತು. ಆ ಮುತ್ತಲ್ಲೂ ಅವಳಿಗೆ ಕೆಟ್ಟ ಭಾವನೆ ಕಾಣಿಸ್ಲೇ ಇಲ್ಲ. ಅಲ್ಲಿ ಗೊಂಬೆಯಂತೆ ನಿಂತು ನೋಡ್ತಿದ್ಲು. ಮುಂದೆ ತ್ರಿಶೂಲ್ ಮನದ ಸತ್ಯದ ಮಾತೊಂದು ಅವಳ ಮನಸ್ಸಿಗೆ ಬಿದ್ದಾಯ್ತು. ನೋಡೋಣ ನಾಳೆ ಹೇಗಿರುತ್ತೆ ಮುಂದಿನ ಸಂಚಿಕೆಯಲ್ಲಿ. ಟೀಚರ್ ಹುಷಾರು, ಅಲ್ಲಿ ಇಲ್ಲಿ ಅಂತ ಹಾವುಗಳು ಓಡಾಡ್ತಿರ್ತವೆ, ಸೀರೆ ಚೆನ್ನಾಗಿದೆ ಅಂತ ಹತ್ಬಿಟ್ಟವು ಎಂದು ರೇಗಿಸಿದವನ ನೋಡಿ, ಆ ರೀತಿ ಹಾವನ್ನು ಸುಲಭವಾಗಿ ಈಚೆ ಬಿಡ್ತಾರ? ಹೆದರಿಸ್ಬೇಡಿ, ನೀವು ಹೆದರಿಸಿದ್ರೆ ಹೆದರೋಕೆ ನಾನು ಹೆದರೋ ಪುಕ್ಲಿ ಅಲ್ಲ ಎಂದವಳ ಮೇಲೆ ಮರದ ರೆಂಬೆ ಬಿದ್ದಿದ್ದೆ ಹಾ ಎಂದು ಚೀರಿ ಭಯದಲ್ಲಿ ತ್ರಿಶೂಲ್ನ ತೋಳು ಅಪ್ಪಿದ್ಲು. ಮುಂದೆ ಸೂಪರ್ ಫ್ಯಾನ್ಸ್ ಆಗಿ ಸಪೋರ್ಟ್ ಮಾಡ್ತಿರುವಂಥ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಇದೇ ರೀತಿ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.